ನಮಸ್ಕಾರ ವೀಕ್ಷಕರೇ ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ ನಾನು ನಿಮ್ಮ ಎಂ ಸ್ವಾಮಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಗಾಂಧಿನಗರದ ವಿಧಾನಸಭಾ ಕ್ಷೇತ್ರದ ಕೆಸಿ ಜನರಲ್ ಆಸ್ಪತ್ರೆಯ ಆವರಣದಲ್ಲಿ ನೂತನ ತಾಯಿ ಮಕ್ಕಳ ಆಸ್ಪತ್ರೆ ಬೋಧನಾ ಕಟ್ಟಡ ಶವಾಗಾರ ಕಟ್ಟಡ ನೂತನ ಮಾದರಿ ಅಡುಗೆ ಮನೆ ಲಾಂಡ್ರಿ ಕಟ್ಟಡ ವೈದ್ಯಕೀಯ ಘನತ್ಯಾಜ್ಯ ಘಟಕದ ಭೂಮಿ ಪೂಜೆ ನೆರವೇರಿಸಿದರು ಜನವರಿ ಇಪ್ಪತ್ತೆರಡರಂದು ನಡೆದಿದ್ದ ಕಾರ್ಯಕ್ರಮದಲ್ಲಿ ಈ ಬೇಡಿಕೆಗಳನ್ನು ಈಡೇರಿಸಿ ಅಗತ್ಯ ಅನುದಾನ ನೀಡುವುದಾಗಿ ಮುಖ್ಯಮಂತ್ರಿಗಳು ಭರವಸೆ ನೀಡಿದ್ದರು ಅದರಂತೆ ಮುಖ್ಯಮಂತ್ರಿಗಳು ನುಡಿದಂತೆ ನಡೆದಿದ್ದು ಇಂದು ಭೂಮಿ ಪೂಜೆ ನೆರವೇರಿಸಿದರು ಡಿಸಿಎಂ ಡಿಕೆ ಶಿವಕುಮಾರ್ ಆರೋಗ್ಯ ಸಚಿವರಾದ ದಿನೇಶ್ ಗುಂಡೂರಾವ್ ಚಲನಚಿತ್ರ ಅಕಾಡೆಮಿಯ ಅಧ್ಯಕ್ಷರಾದ ಸಾಧು ಕೋಕಿಲ ಗ್ಯಾರಂಟಿ ಅನುಷ್ಠಾನ ಸಮಿತಿಯ ಅಧ್ಯಕ್ಷರಾದ ಎಚ್ ಎಂ ರೇವಣ್ಣ ಸೇರಿದಂತೆ ಇಲಾಖೆಯ ಹಿರಿಯ ಅಧಿಕಾರಿಗಳು ಉಪಸ್ಥಿತರಿದ್ದರು ಈ ಸಮಾರಂಭದಲ್ಲಿ ಭಾಗವಹಿಸಿರ್ತಕ್ಕಂಥ ರಾಜ್ಯದ ಮುಖ್ಯಮಂತ್ರಿಗಳು ಆರೋಗ್ಯ ಇಲಾಖೆಯ ಸಚಿವರಾದಂತ ದಿನೇಶ್ ಗುಂಡೂರಾವ್ ಅವರ ಈ ಸಮಾರಂಭದಲ್ಲಿ ಭಾಗವಹಿಸಿರ್ತಕ್ಕಂಥ ಹಾಗೂ ಗ್ಯಾರಂಟಿ ಯೋಜನೆಗಳ ರಾಜ್ಯ ಅನುಷ್ಠಾನ ಸಮಿತಿಯ ಅಧ್ಯಕ್ಷರಾದಂಥ ಎಚ್ ಎಂ ರೇವಣ್ಣ ಅವರ ಆರೋಗ್ಯ ಇಲಾಖೆಯ ಪ್ರಧಾನ ಕಾರ್ಯದರ್ಶಿಗಳಾದಂಥ ಹರ್ಷ ಗುಪ್ತಾ ಅವರ ಚಲನಚಿತ್ರ ಅಕಾಡೆಮಿಯ ಅಧ್ಯಕ್ಷರಾದಂಥ ಖ್ಯಾತ ಆಶಯ ಆದಂತ ಸಾಧು ಕೋಕಿಲಾ ಅವರ ಇಲಾಖೆಯ ಇತರ ಎಲ್ಲ ಅಧಿಕಾರಿ ಸ್ನೇಹಿತರ yaab ushi tak karta arthiya vathur vela tayar dikh lak in the state of ki kitna 50 khauf kar hi ki pura ida the Grazie. ಅಡುಗೆ ಮನೆ ಮಾಡಬೇಕು ಲಾಂಡ್ರಿ ಕಟ್ಟಡ ಹಾಗೂ ವೈದ್ಯಕೀಯ ಘನತ್ಯಾಜ್ಯ ಮಾಡಬೇಕು ಅಂತೇಳಿ ದೊಡ್ಡ ಪಟ್ಟಿಯಲ್ಲಿ ಸೇವೆಯನ್ನು ಮಾಡತಕ್ಕಂಥದ್ದು ಅತ್ಯಂತ ಅವಶ್ಯ ಇದೆ ಈಗಾಗಲೇ ಡಿ ಕೆ ಶಿವಕುಮಾರ್ ಹೇಳೋದು ನೋಡ ಈಗ ಆದಷ್ಟು ಜಾಗ್ರತೆ ಮಾಡಿದ್ರೆ ನಾನೇ ಉದ್ಘಾಟನೆ ಮಾಡಿದೆ ಕೆಲಸ ಆಗ್ಲಿ ಅಂತ ತಾಯಿ ಮಕ್ಕಳ ಆಸ್ಪತ್ರೆ ಜಲ್ದಿ ಆಗ್ಲಿ ಬೋಧನಾ ವಿಭಾಗ ಜಲ್ದಿ ಆಗ್ಲಿ ಒಂದು ಇದು ತೋರಿಸಿದ್ರು ಮಾದರಿ ಕಟ್ಟಡ ಯಾವ ರೀತಿ ಇರ್ತದೆ ಅಂತ ಹೇಳಿ ತೋರಿಸಿದ್ರು ಹಾಕ್ಬೇಕು ಯಾಕಂತಂದ್ರೆ ಈ ಭಾಗದಲ್ಲಿ ಪಶ್ಚಿಮ ಭಾಗದಲ್ಲಿ ಬೆಂಗಳೂರಿನ ಪಶ್ಚಿಮ ಭಾಗದಲ್ಲಿ ಯೋಜನೆ

ಪ್ರವೃತ್ತಿಯಿಂದ ಬೆಳೆಸಿ ಡೆಡಿಕೇಟೆಡ್ ಸರ್ವಿಸ್ ಚಿಕಿತ್ಸೆ ಹೆಚ್ಚು ಕಡಿಮೆ ಆದ್ರೂ ರೀತಿ ಚಿಕಿತ್ಸೆ ಮಾಡಬಾರ ಚಿಕಿತ್ಸೆ ಅಂದ್ರೆ ಬಂದ ಪೇಶೆಂಟ್ ಗಳ ಜೊತೆಯಲ್ಲಿ ಸೌಭಾಗ್ಯುತವಾಗಿ ಮಾತಾಡ್ತಕ್ಕಂಥ ಪ್ರವೃತ್ತಿಯನ್ನು ಬೆಳೆಸಿ ಸಂಪೂರ್ಣವಾಗಿ ಅವ್ರ ಕಷ್ಟಗಳನ್ನ ಕೇಳತಕ್ಕಂತ ಪ್ರವೃತ್ತಿ ಬೆಳಿಸಬೇಕು ಅಷ್ಟಕ್ಕೆ ಬಹಳ ಕಾಯಿಲೆಗಳು ಆಮೇಲೆ ಶ್ರೀಮಂತರು ಈಗ ಖಾಸಗಿ ಆಸ್ಪತ್ರೆಗೆಲ್ಲ ಹೋಯ್ತಾರೆ ಸರ್ಕಾರಿ ಆಸ್ಪತ್ರೆ ಬರೋರು ಯಾರು ನಮಗೂ ತಪ್ಪಿದೆ ಅಂತ ಇಟ್ಕೊಳ್ಳೋಣ ನಾನು ಡಿ ಕೆ ಶಿವಕುಮಾರ್ ದಿನೇಶ್ ಗುಂಡೂರಾವ್ ಗೊತ್ತಿಲ್ಲ ನನಗೆ ಸರ್ಕಾರಿ ಆಸ್ಪತ್ರೆ ಸೇವೆಯಿಂದ ಕೊಡ್ಲಿಕ್ಕೆ ಸಾಧ್ಯ ಆಗ್ತದೆ ಆಸ್ಪತ್ರೆ ಇರ್ತಕ್ಕಂಥ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಕೆಲಸ ಮಾಡತಕ್ಕಂತ ಡಾಕ್ಟರ್ ಯಾವುದೇ ರೀತಿಯಲ್ಲಿ ಕಡಿಮೆ ಇಲ್ಲ ಪ್ರಕಾರ ಹೆಚ್ಚು ಎಕ್ಸ್ಪೀರಿಯನ್ಸ್ ಇವರಿಗೆ ಅಲ್ಲ ಸರ್ಕಾರಿ ಆಸ್ಪತ್ರೆಗಳು ಕೆಲಸ ಮಾಡ್ತಕ್ಕಂಥ ಡಾಕ್ಟರ್ ಇವ್ರಿಗೆ ಬರೋಷ್ಟು ಅನುಭವ ಸರ್ಕಾರಿ ಖಾಸಗಿ ಡಾಕ್ಟರ್ ಅದಕ್ಕೋಸ್ಕರ ಒಂದೇ ಒಂದು ಏನಪ್ಪಾ ಅಂತಂದ್ರೆ ಇಂಗೆಲ್ಲ ಕೆಲಸ ಮಾಡಿ ಸಾಕಾಗಬಹುದು ಆದ್ರೆ ಯಾವುದೇ ಕಾರಣಕ್ಕೆ ಬೇಸರ ಮಾಡಿಕೊಳ್ತಕ್ಕಂಥದ್ದು ಅದಕ್ಕೆ ನಿಮ್ಮನ್ನ ಯೋ ಸಮಾನರು ಅಂತ ಕಾಣ್ತೀವಿ ಅಲ್ವಾ ಡಾಕ್ಟರ್ಗಳಿಗೆ ಸಾರಿ ಶ್ರೇಷ್ಠ ವೃತ್ತಿ ಡಾಕ್ಟರ್ ವೃತ್ತಿ ವೃತ್ತಿ ಮಹತ್ವಕ್ಕೆ ದೊಡ್ಡ ಸೇವೆಯನ್ನು ಅದಕ್ಕೋಸ್ಕರ ಡಾಕ್ಟರ್ ಡೆಡಿಕೇಶನ್ ಇಂದ ಕೆಲಸ ಮಾಡತಕ್ಕಂಥ ಬಹಳ ಒಳ್ಳೇದಾಗ್ತದೆ ಅದರಲ್ಲೂ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಕೆಲಸ ಮಾಡ್ತಕ್ಕಂಥ ಡಾಕ್ಟರ್ ಈ ಪ್ರವೃತ್ತಿಯಿಂದ ಬೆಳೆಸ್ಕೊಳ್ಳೇಬೇಕು ಮಾಡಿರುವುದಿಲ್ಲ ಅದಾಕ್ಬಾರ್ದು ಸರ್ಕಾರಿ ಆಸ್ಪತ್ರೆ ಇರಬಾರ್ದು ಈ ಒಂದು ನಾವು ಯಾವಾಗ ಜಯದೇವ ಆಸ್ಪತ್ರೆನ ಸಾಮಾನ್ಯವಾಗಿ ಪ್ರಸ್ತಾಪ ಮಾಡ್ತಾ ಇರ್ತೀವಿ ಜಯದೇವ ಆಸ್ಪತ್ರೆಯಲ್ಲಿ ಚೆನ್ನಾಗಿದೆ ಅಂತ ಹೇಳಿ ಮಾಡ್ತಾ ಇದ್ದೀವಿ ಅದೇ ರೀತಿ ಖಾಸಗಿ ಆಸ್ಪತ್ರೆಗಳು ಕೂಡ ಸರ್ಕಾರಿ ಆಸ್ಪತ್ರೆಗಳಲ್ಲೂ ಕೂಡ ಅದು ಸರ್ಕಾರಿ ಆಸ್ಪತ್ರೆನೇ ಅಲ್ಲಿ ಯಾರು ಕೆಲಸ ಮಾಡ್ತಾರೆ ಈಗ ಇಲ್ಲಿ ಕೆ ಸಿ ಜನರಲ್ ಆಸ್ಪತ್ರೆ ಜವಾಬ್ದಾರಿ ಅಡ್ಮಿನಿಸ್ಟ್ರೇಷನ್ಗೆ ಹೆಚ್ಚು ಕೊಡಬೇಕು ಹೆಚ್ಚು ಒತ್ತು ಕೊಡಬೇಕು ಅದು ಮಾತ್ರ ನಾವು ಹೆಚ್ಚು ಸೌಲಭ್ಯದಲ್ಲಿ ಕೊಟ್ಟಿದ್ದೀವಿ ಸಾಯಿ ಮಕ್ಕಳಿ ಹೋದ್ರಾಂಡ ಮಾಡ್ತಾ ಇದೀವಿ ಶವಾ ಅಡುಗೆ ಮನೆ ಆಧುನಿಕ ಸೌಲಭ್ಯಗಳಿರ್ತಕ್ಕಂಥ ಅಡುಗೆ ಮನೆ ಮಾಡ್ಬೇಕು ಪೌಷ್ಟಿಕ ಆಹಾರವನ್ನು ಅದಕ್ಕೆ ಪೌಷ್ಟಿಕ ಆಹಾರ ಕೊಡ್ಲಿಕ್ಕೆ ಏನೇನು ಬೇಕು ಏನೇ ಸವಲತ್ತುಗಳನ್ನು ಒದಗಿಸ್ಕೊಳ್ಬೇಕು ಅದೆಲ್ಲ ಒದಗಿಸ್ಕೊಳ್ಳಿ ಕೆಲಸ ಮಾಡಬೇಕು ಡಾಕ್ಟ್ರಿಗಳು ಬಹಳ ಸೇವಾ ಮನೋಭಾವ ಸಕ್ರೆ ಸರಿ ನಿಯಂತ್ರಣ ಮಾಡ್ಕೊಳ್ಳೋದಿದೆ ಡಯಾಲಿಸ್ ಪೇಷಂಟ್ಗಳು ಜಾಸ್ತಿ ಆಗ್ತದೆ ಸೊ ಅದಕ್ಕೋಸ್ಕರ ಎಲ್ಲ ಹತ್ತಿರದಲ್ಲಿ ಸಿಕ್ಬೇಕು ಒಂದು ಆಸ್ಪತ್ರೆ ಇದ್ದ ತಾನೆ ನಿಮ್ಗೆ ಚಿಕಿತ್ಸೆ ಸಿಗ್ಲಿಕ್ಕೆ ಅನುಕೂಲ ಆಗ್ತದೆ ಯಾಕಂತಂದ್ರೆ ಗೋಲ್ಡನ್ ಅವರ್ ಅಂತ ಕರೆಕ್ಟ್ ಗೋಲ್ಡನ್ ಅವರ್ ಅಂತ ಆ ಗಂಟೆ ಒಳಗಡೆ ಸರಿಯಾಗಿ ಚಿಕಿತ್ಸೆ ಸಿಗದೆ ಹೋದ್ರೆ ಸಾಧ್ಯ ಆಗ್ತದೆ ಇಂತಹ ಸಂದರ್ಭಗಳಲ್ಲಿ ಪ್ರಾಣ ಉಳಿಸದ ಅದು ಬಹಳ ಸ್ವಲ್ಪ ನೆಗ್ಲೆಕ್ಟ್ ಮಾಡಿದ್ರೆ ಸ್ವಲ್ಪ ವಿಳಂಬ ಮಾಡಿದ್ರೆ ಪ್ರಾಣ ಉಳಿಸೋದು ಸಾಧ್ಯ ಅದಕ್ಕೋಸ್ಕರ ಗೋಲ್ಡನ್ ಅವರ್ ಅಂತ ಕರೀತಾರೆ ಇದನ್ನ ಉಪಯೋಗಿಸ್ಕೊಂಡು ಹತ್ತಿರದಲ್ಲಿ ರಾಮಶೇಖರ್ ಇದ್ರೆ ಇದನ್ನ ಆಕ್ಸಿಡೆಂಟ್ ಆದವನ್ನ ಒಪ್ಪಿಸಲಿಕ್ಕೆ ಸಾಧ್ಯ ಈತನೇ ಡೈರೆಕ್ಟರ್ ಅವರಿಗೆ ಮಾತಾಡ್ತೇನೆ ಐದು ಗಂಟೆಯವರೆಗೆ ಮಾತ್ರ ಚಿಕಿತ್ಸೆ ಇರ್ತದೆ ಆಂಜಿಯೋಗ ಆಗಲಿರ್ಬೋದು ಆಂಜಿಯೋಗ ಅಷ್ಟೇ ಇರ್ಬೋದು ಆಪರೇಷನ್ ಮಾಡೋದು ಔಟ್ ಪೇಶೆಂಟ್ ಔಟ್ ಪೇಶಂಟ್ ಫೌಂಡ್ರೇಷನ್ ಅದು ಇರ್ತದೆ ಎಮರ್ಜೆನ್ಸಿ ಇದ್ದಾಗ ಮಾತ್ರ ಮಾಡ್ತಾರೆ ಗಂಟೆ ಅದಕ್ಕೆ ನಾನು ಹೇಳಲ್ಲ ನಿಮಗೆ ಸಿಬ್ಬಂದಿ ಕೊಡೋಣ ಇಪ್ಪತ್ತ್ನಾಲ್ಕು ಗಂಟೆ ರೂಪಾಯಿ ಎಣ್ಣಿಯೋಕೆ

ಸರ್ಕಾರಿ ಆಸ್ಪತ್ರೆಗಳನ್ನು ಕೂಡ ಈ ಸೌಲಭ್ಯಗಳನ್ನು ಒದಗಿಸಿಕೊಡ್ತಕ್ಕಂಥ ಪ್ರಯತ್ನವನ್ನು ಮಾಡೋಣ ತезда रोबोटिक ಆಪರೇಷನ್ ಈಗ ಬಂದಿರೋದು ತೇ ಕಟ್ ಮಾಡಬೇಕು ಅನ್ನೋದಲ್ಲ जेसी जनरल आस्पत्र ಮುಖ್ಯಮಂತ್ರಿಗಳ ಪರಿಹಾರ ನಿಧಿ ಲಕ್ಷ ನಲವತ್ತು ಲಕ್ಷ ಮಾಡ್ಬಿಟ್ಟಿರ್ತಾರೆ ಖಾಸಗಿ ಆಸ್ಪತ್ರೆ ಎಲ್ಲಿ ಬ್ಯಾಂಕ್ ವ್ಯೋಮ ಐದ್ ಲಕ್ಷ ಕೊಡ್ತೀವಿ ಎಷ್ಟೇ ಲಕ್ಷ ಆಗಿದ್ರು ಕೂಡ ಐದ್ ಲಕ್ಷ ಕೊಡ್ತೀವಿ ಈಗ ನೋಡಿದ್ರ ನಾನು ಒಂದು ಲಕ್ಷ ಏಳು ಲಕ್ಷ ಮೂರು ಲಕ್ಷ ನಾಲ್ಕು ಲಕ್ಷ ಐದು ಲಕ್ಷ ಹಿಂಗೆಲ್ಲ ಕೊಡ್ತಾ ಇರ್ತೀವಿ ಖಾಸಗಿ ಪ್ರೈವೇಟ್ ಹಾಸ್ಪಿಟಲ್ಗಳಿಗೆ ಬಂದ್ರೆ ಪಾಪ ಅದು ಎಲ್ಲ ಸವಲತ್ತುಗಳು ಕೂಡ ಸರ್ಕಾರಿ ಆಸ್ಪತ್ರೆಯಿಂದಲೇ ಸಿಗ್ತಕ್ಕಂಥ ವ್ಯವಸ್ಥೆ ಮಾಡಿದ್ರೆ ಖಾಸಗಿ ಜಾಸ್ತಿ ಹಣ ಎರಡು ಲಕ್ಷ ಮೂರು ಲಕ್ಷ ನಾಲ್ಕು ಲಕ್ಷ ಐದು ಲಕ್ಷ ಯು ಐದು ಲಕ್ಷ ಸರ್ಕಾರ ಎಷ್ಟು ಕೊಡಕ್ಕಾಗತ್ತೆ ಚೀಫ್ ಮಿನಿಸ್ಟರ್ ನಿಧಿ ಇದ್ದ ಚೀಫ್ ಮಿನಿಸ್ಟರ್ ಪರಿಹಾರ ನಿಧಿ ಇದ್ದ ಕೊಡ್ತಕ್ಕಂಥ ಅದಕ್ಕೆ ಇಂಥ ಎಲ್ಲ ಸೌಲಭ್ಯಗಳು ಸರ್ಕಾರಿ ಆಸ್ಪತ್ರೆಗಳಲ್ಲಿ ದೊರಕ್ತಕ್ಕಂಥ ವ್ಯವಸ್ಥೆ ಇದೆ ಈ ಮತ್ತೆ ಬೆಂಗಳೂರು ಪಾಪ್ಯುಲೇಷನ್ ಬೆಳೀತಾ ಇದೆ ನ್ ಬೆಳೀತದೆ ಅಂತಂದ್ರೆ ರೋಗಿಗಳ ಸಂಖ್ಯೆನೂ ಜಾಸ್ತಿ ಆಗ್ತದೆ ರೋಗಿಗಳ ಸಂಖ್ಯೆ ಜಾಸ್ತಿ ಆಗ್ತದೆ ಅಂದ್ರೆ ಕಾಯಿಲೆಗಳು ಜಾಸ್ತಿ ಆಗ್ತವೆ ಅದಕ್ಕೆ ಮೊನ್ನೆ ಜಾಸ್ತಿ ಮಾಡೋದು ಅಲ್ವಾಂಟ್ ಜಾಸ್ತಿ ಮಾಡಿದೆ ಮತ್ತೆಲ್ಲರೂ ಕೂಡ ಎಲ್ಲ ಮನವಿ ಡಾಕ್ಟರ್ ಸರ್ಕಾರಿ ಆಸ್ಪತ್ರೆಗಳು ನಿಮ್ಮ ಮೊದಲೇ ಆದ್ಯತೆ ಆಗ್ಬೇಕು ಜನರ ಸೇವೆ ಮಾಡಲಿಕ್ಕೆ ಸಾಧ್ಯ ಸರ್ಕಾರಿ ಆಸ್ಪತ್ರೆ ಕೆಲಸ ಮಾಡತಕ್ಕಂಥದ್ದು ಹಾ ಆಮೇಲೆ ಈ ಸಾರಿ ಹೊಸಕೋಟೆ ನೆಲಮಂಗಲ ಮತ್ತೆ ಅನೇಕರು ಆ ಮೂರು ಕಡೆ ಹೊಸದಾಗಿ ಆಸ್ಪತ್ರೆಗಳನ್ನ ಪ್ರಾರಂಭ ಮಾಡ್ತಾ ಇದ್ದೀವಿ ಮಾಡ್ತಾ ಇದ್ದಾರಂಭ ಮಾಡ್ತಾ ಅಲ್ವಾ ಸುತ್ತ ಎಷ್ಟು ಬಗ್ಗೆ ಮೂರು ಕಡೆ ಅಜೆಂ ಹೇಳ್ಕೊಂಡಿದ್ದೀವಿ ಹೇಳ್ಕೊಂಡಿದ್ದೀನಿ ನಾ ಯಾಕಿದೀನಿ ಸರ್ಕಾರದ ಜವಾಬ್ದಾರಿ ಎಲ್ಲರಿಗೂ ಉತ್ತಮವಾದಂತಹ ಆರೋಗ್ಯ ಸೇವೆಯನ್ನು ಉತ್ತಮವಾದಂತ ಶಿಕ್ಷಣ ಆರೋಗ್ಯ ಇದನ್ನ ಬಳಸಬೇಕು ಮಾಡಿಕೊಡ್ಬೇಕು ಮತ್ತೆ ಕಾನೂನು ಸುವ್ಯವಸ್ಥೆಯನ್ನು ಮಾಡ್ತಾರೆ ನಮ್ಮೆಲ್ಲ ಪೊಲೀಸ್ನವರೆಲ್ಲ ತಿಳ್ಕೊಳ್ಬೇಕು ಸುವ್ಯವಸ್ಥೆ ಮಾಡ ಕಾನೂನು ಸುವ್ಯವಸ್ಥೆ ಮಾಡುದು ಕಾನೂನು ಸುವ್ಯವಸ್ಥೆ ಎಲ್ಲ ಸಮಾಜವೇ ಅದಕ್ಕೆ ಬಸ್ ಮಾಡಿದ್ರೆ ಕಾನೂನು ಸುವ್ಯವಸ್ಥೆ ಮಾಡಲಿಕ್ಕೆ ಸಾಧ್ಯ ಅದಕ್ಕೆ ನಾನು ಸರಿ ಹೇಳ್ತಾ ಇರ್ತೀನಿ ಪೊಲೀಸ್ನವ್ರಿಗೆ ಅಲ್ಲಿ ಇನ್ಸ್ಪೆಕ್ಟರ್ ಇರ್ತಾರಲ್ಲ ಸ್ಟೇಷನ್ ಇನ್ಸ್ಪೆಕ್ಟರ್ ಈ ಒಂಚ್ ಮಾಡಿದ್ರೆ ಈ ಸ್ಟೇಷನ್ ನೀವು ಸ್ಟೇಷನ್ ವ್ಯಾಪ್ತಿ ಬರ್ತಾವಲ್ಲ ಎಲ್ಲ ಅಪರಾಧಗಳನ್ನೆಲ್ಲ ಕಡಿಮೆ ಮಾಡಬಹುದು ಅಪರಾಧ ಮುಕ್ತ ಮಾಡಕ್ಕಾಗಲ್ಲ ಅಪರಾಧಗಳು ಎಲ್ಲ ಎಸ್ ಪಿಗಳು ಯಾರು ಎಸ್ ಪಿ ಇದೆ ಜನಗೋಸ್ಕರ ಅಲ್ವಾ ನಾವೆಲ್ಲ ಬರ್ಕಿರೋದು ಯಾರು ಯಾರ ಹಣದಿಂದ ಜನರಿಗೋಸ್ಕರ ನಾವು